CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಸಂತ ಲೂಕನು ಬರೆದ ಶುಭ ಸಂದೇಶದಿಂದ ವಾಚನ. ಎಲಿಜಬೆತಳು ಗರ್ಭಿಣಿಯಾದ 6ನೇ ತಿಂಗಳಲ್ಲಿ ದೇವರು ಗಬ್ರಿಯೇಲ್ ದೂತನನ್ನು ಗಲೀಲಿಯ ಪ್ರಾಂತ್ಯಕ್ಕೆ ನಜರೇತ್ ಎಂಬ ಊರಿನಲ್ಲಿದ್ದ ಒಬ್ಬ ಕನ್ನಿಕೆಯಲ್ಲಿ ಕಳುಹಿಸಿದರು. ಆಕೆಗೆ ದಾವೀದ ಅರಸನ ವಂಶಜನಾದ ಜೋಸೆಫರೊಂದಿಗೆ ನಿಶ್ಚಿತಾರ್ಥವಾಗಿತ್ತು. ಆಕೆಯ ಹೆಸರು ಮರಿಯ. ದೇವದೂತರು ಆಕೆಯ ಬಳಿಗೆ ಬಂದು, ದೈವ ಅನುಗ್ರಹ ಭರಿತಳೆ, ನಿಮಗೆ ಶುಭವಾಗಲಿ, ಸರ್ವೇಶ್ವರನು ನಿಮ್ಮೊಡನಿದ್ದಾರೆ ಎಂದರು. ಇದನ್ನು ಕೇಳಿದ ಮರಿಯಳು ತಬ್ಬಿಬ್ಬಾಳಾದಳು. ಇದೆಂತಹ ಶುಭಾಶಯ ಎಂದು ಅವಳು ಯೋಚಿಸತೊಡಗಿದಳು. ದೂತನು ಆಕೆಗೆ, ಮರಿಯಾ, ನೀನು ಅಂಜಬೇಕಾಗಿಲ್ಲ, ದೇವರ ಅನುಗ್ರಹ ನಿನಗೆ ಲಭಿಸಿದೆ. ಇಗೋ, ನೀನು ಗರ್ಭವತಿಯಾಗಿ ಒಬ್ಬ ಮಗನನ್ನು ಹೆರುವೆ, ಆತನ ಹೆಸರು ಯೇಸು ಎಂದು ಇಡಬೇಕು. ಆತನು ಮಹಾಪುರುಷನಾಗುವನು, ಪರಾತ್ಪರ ದೇವರ ಪುತ್ರ ಎನಿಸಿಕೊಳ್ಳುವನು. ಪಿತಾಮಹ ದಾವೀದರಸನ ಸಿಂಹಾಸನವನ್ನು ಸರ್ವೇಶ್ವರನಾದ ದೇವರು ಆತನಿಗೆ ಕೊಡುವರು. ಯಾಕೋಬ ವಂಶವನ್ನು ಆತನು ಚಿರಕಾಲ ಆಳುವನು, ಆತನ ರಾಜ್ಯಭಾರಕ್ಕೆ ಅಂತ್ಯವೇ ಇರದು ಎಂದರು. ಅದಕ್ಕೆ ಮರಿಯಳು, ಇದು ಆಗುವುದಾದರೂ ಹೇಗೆ? ನನಗೆ ಯಾವ ಪುರುಷನ ಸಂಸರ್ಗವೂ ಇಲ್ಲವಲ್ಲ ಎಂದು ವಿಚಾರಿಸಿದಳು. ದೇವದೂತನು ಪ್ರತ್ಯುತ್ತರವಾಗಿ, ಪವಿತ್ರ ಆತ್ಮ ನಿನ್ನ ಮೇಲೆ ಬರುವರು, ಪರಾತ್ಪರ ದೇವರ ಶಕ್ತಿ ನಿನ್ನನ್ನು ಆವರಿಸುವುದು. ಈ ಕಾರಣದಿಂದ ನಿನ್ನಲ್ಲಿ ಹುಟ್ಟುವ ಅಪವಿತ್ರ ಶಿಶು ದೇವರ ಪುತ್ರ ಎನಿಸಿಕೊಳ್ಳುವನು. ನಿನ್ನ ಸಂಬಂಧಿಕಳಾದ ಎಲಿಜಬೆತಳ ವಿಷಯವನ್ನು ಕೇಳು, ಆಕೆ ತನ್ನ ಮುಪ್ಪಿನಲ್ಲೂ ಒಬ್ಬ ಮಗನನ್ನು ಹೆರಲಿದ್ದಾಳೆ. ಬಂಜೆ ಎನಿಸಿಕೊಂಡಿದ್ದ ಆಕೆ ಈಗ 6 ತಿಂಗಳ ಗರ್ಭಿಣಿ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂದನು. ಆಗ ಮರಿಯಳು, ಇಗೋ, ನಾನು ದೇವರ ದಾಸಿ, ನೀವು ಹೇಳಿದಂತೆ ನನ್ನಲ್ಲಾಗಲಿ ಎಂದಳು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದು ನಾವು ಅಥವಾ ಧರ್ಮಸಭೆ ಪರಿಶುದ್ಧ ಕನ್ಯಾ ಮರಿಯಮ್ಮನವರ ಅಮಲೋದ್ಭವದ ಹಬ್ಬವನ್ನು ಕೊಂಡಾಡುತ್ತದೆ. Immaculate Conception of Mary ಅಂದರೆ ಮಾತೆ ಮರಿಯಳು ಯಾವುದೇ ಪಾಪವಿಲ್ಲದೆ ಪಾಪರಹಿತವಾಗಿ ಜನ್ಮವಿತ್ತರು. ಆದರೆ ಮಾನವನಿಗೆ ಇದು ಅಸಾಧ್ಯ. ಆದರೆ ದೇವರು ಒಂದು ವಿಚಿತ್ರ ಯೋಜನೆಯಲ್ಲಿ ಮರಿಯಳನ್ನು ಯಾವುದೇ ಪಾಪ ಕಳಂಕ ಅವರಿಗೆ ತಗುಲದಂತೆ ಶೇಖರಿಸಿದರು ಅಥವಾ ಅವರನ್ನು ಮೀಸಲಾಗಿ ಇರಿಸಿದರು ಎಂಬ ಸತ್ಯವನ್ನು ಪವಿತ್ರ ಧರ್ಮಸಭೆ ಮತ್ತು ಕಥೋಲಿಕ್ ಧರ್ಮಸಭೆ ನಂಬುತ್ತಾ ಬಂದಿದೆ. ಮತ್ತು ಇದನ್ನು ಈ ಒಂದು ಸತ್ಯದ ಹೆಸರಿನಲ್ಲಿ ನಾವು ಈ ಹಬ್ಬವನ್ನು ಆಚರಿಸುತ್ತಿದ್ದೇವೆ.
ದೇವರು ಒಂದು ಹುಡುಕಾಟದಲ್ಲಿ ಇದ್ದಾರೆ. ಇಂದಿನ ಕಾಲದಲ್ಲಿ ಮಕ್ಕಳು ಕಣ್ಣು ಮುಚ್ಚಾಲೆ ಆಟನ ಆಡ್ತಿದ್ರು. ಕಣ್ಣು ಮುಚ್ಚಾಲೆ ಆಟದಲ್ಲಿ ಯಾರಿಗೋ ಒಬ್ಬರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿಯೋ ಇತರರನ್ನು ಔಟ್ ಮಾಡುವಂತಹ ಅವಕಾಶವನ್ನು ಮಾಡಿಕೊಳ್ಳಲಾಗ್ತಿತ್ತು. ಇತರರೆಲ್ಲರೂ ಅಡಗಿ ಕುಳಿತುಕೊಳ್ತಿದ್ರು. ಆದರೆ ಒಬ್ಬ ವ್ಯಕ್ತಿ ಕಣ್ಣು ಮುಚ್ಚಿ ಅಥವಾ ಕಣ್ಣಿಗೆ ಬಟ್ಟೆ ಕಟ್ಟಿ ಇತರರನ್ನು ಹುಡುಕಬೇಕಿತ್ತು. ಹೀಗೆ ಈ ಕಣ್ಣು ಮುಚ್ಚಾಲೆ ಆಟದಲ್ಲಿ ಒಂದು ಹುಡುಕಾಟ. ಈ ಹುಡುಕಾಟದ ನಿಜವಾದ ಆ ರಹಸ್ಯವೇ ಈ ಹಬ್ಬದ ರಹಸ್ಯ. ದೇವರು ಕೂಡ ಒಂದು ಹುಡುಕಾಟದಲ್ಲಿ ಇದ್ದರು, ಮನುಕುಲವನ್ನು ರಕ್ಷಿಸಲು. ಆದರೆ ಈ ರಕ್ಷಣೆ ಏಕೆ ಸಾಧ್ಯ ಎಂಬುದೇ ಅವರ ದೊಡ್ಡ ಹುಡುಕಾಟ. ಅನೇಕ ಪ್ರವಾದಿಗಳನ್ನು ಕಳುಹಿಸಿದರು ಮನುಕುಲಕ್ಕೆ, ಅನೇಕ ಮೇಧಾವಿಗಳು, ಸಾಧು ಸಂತರು, ಪ್ರವಾದಿಗಳು ಬಂದರು. ಆದರೆ ಎಲ್ಲವೂ ಪ್ರಯತ್ನಗಳು ವ್ಯರ್ಥ ಆದಾಗ ಒಂದು ಮಹಿಳೆಯನ್ನು ಹುಡುಕಿ ಆತಳನ್ನು ಪಾಪ ಕಳಂಕವಿಲ್ಲದೆ ರಕ್ಷಿಸಿ ಆತನಲ್ಲಿ ತನ್ನ ಪುತ್ರರನ್ನು ಗರ್ಭಧರಿಸುವಂತೆ ಮಾಡಿ ಈ ಭೂಲೋಕಕ್ಕೆ ಕಳಿಸಿದರು. ಅದಕ್ಕಾಗಿ ಇವತ್ತಿನ ಶುಭ ಸಂದೇಶದಲ್ಲಿ ದೇವದೂತನು ಮಾತೆ ಮರಿಯಮ್ಮನವರಲ್ಲಿ ಬಂದಾಗ ಆತ ಮಾಡಿದ ಆ ನಮಸ್ಕಾರ ಹೀಗಿದೆ: ದೈವ ಅನುಗ್ರಹಿತ ಭರಿತಳೆ, ನಿನಗೆ ಶುಭವಾಗಲಿ, ಸರ್ವೇಶ್ವರ ನಿನ್ನೊಡನಿದ್ದಾರೆ, ದೇವರು ನಿನ್ನೊಡನಿದ್ದಾರೆ. ಯೇಸುವನ್ನು ಮೇರಿ ಕೇವಲ ಗರ್ಭದಲ್ಲಿ ಧರಿಸಿರಲಿಲ್ಲ, ದೇವರನ್ನು ತನ್ನ ಆತ್ಮ ಮತ್ತು ಅಂತರಂಗ ಮತ್ತು ತನ್ನ ಹೃದಯದಲ್ಲಿಯೇ ಆತಳನ್ನು ಧರಿಸಿದ್ದಳು. ಯೇಸು ಅವಳ ಉದರದಲ್ಲಿ ಜನಿಸುವ ಮೊದಲೇ. ಅದಕ್ಕಾಗಿ ದೇವದೂತನು ಈ ರೀತಿಯ ಶುಭಾಶಯಗಳನ್ನು ಮಾತೆ ಮರಿಯಮ್ಮನವರಿಗೆ ಮಾಡುತ್ತಾರೆ. ದೈವ ಅನುಗ್ರಹ ಭರಿತಾಳೆ, ದೇವರು ನಿನ್ನೊಡನಿದ್ದಾರೆ. ಹೀಗೆ ಒಂದು ವಿಚಿತ್ರ ದೇವರ ಯೋಜನೆಯಲ್ಲಿ ದೇವರ ಪುತ್ರ ಮನುಷ್ಯರಾದ ಈ ರಹಸ್ಯದಲ್ಲಿ ಪರಿಶುದ್ಧ ಕನ್ಯಾಮರಿಯಮ್ಮನವರ ಅಮಲೋದ್ಭವ ಕೂಡ ಒಂದು ರಹಸ್ಯವಾಗಿದೆ. ಅಂದರೆ ದೇವರು ಯಾವುದೇ ಪಾಪ ಕಳಂಕವಿಲ್ಲದೆ ಮಾತೆ ಮರಿಯಮ್ಮನವರನ್ನು ಮೀಸಲಾಗಿರಿಸಿ ತನ್ನ ಕಾರ್ಯದಲ್ಲಿ ಬಳಸಿದರು ಅಂತ. ಆದರೆ ಇಲ್ಲಿ ಮಾನವನ, ಇದು ಕೇವಲ ದೇವರ ಇಚ್ಛೆ ಆದರೂ ಮಾನವನ ಸಹಕಾರ ಬಹಳ ಮುಖ್ಯ. ಮಾನವ ಸಹಕಾರ ಕೊಡದಿದ್ದರೆ ಇದು ಅಸಾಧ್ಯವಾಗ್ತಿತ್ತು. ಅದಕ್ಕಾಗಿ ಮೇರಿ, ಇಗೋ ನಾನು ದೇವರ ದಾಸಿ ಎಂದು ದೇವರ ಚಿತ್ತಕ್ಕೆ ಶರಣಾದಾಗ ಸ್ವರ್ಗ ರಾಜ್ಯದ ಬಾಗಿಲು ತೆರೆಯಿತಂತೆ. ಆ ಒಂದು ಎಸ್ ಅಥವಾ ಆ ಒಂದು ಸಮ್ಮತಿ ಇಡೀ ರಕ್ಷಣೆಯ ಚರಿತ್ರೆಯನ್ನೇ ಬದಲಾಯಿಸಿತು. ಆ ಸಮ್ಮತಿಗೆ ಲಕ್ಷಾಂತರ ದೇವದೂತರು ಕಾಯ್ಕೊಂಡಿದ್ರು, ಲಕ್ಷಾಂತರ ಪ್ರವಾದಿಗಳು ಕಾಯ್ದುಕೊಂಡಿದ್ರು, ಲಕ್ಷಾಂತರ ಸಂತರು ಕಾಯ್ದುಕೊಂಡಿದ್ರು. ಹಾಗೆಯೇ ಆ ಸಮ್ಮತಿಯಿಂದ ಸೈತಾನನ ಸಾಮ್ರಾಜ್ಯವು ಸರ್ವನಾಶವಾಯಿತು. ಹೀಗೆ ಮಾತೆ ಮರಿಯಮ್ಮನವರ ಆ ಸಮ್ಮತಿಯೇ ಮನುಕುಲದ ರಕ್ಷಣೆಗೆ ನಾಂದಿಯಾಯಿತು ಮತ್ತು ಆರಂಭವಾಯಿತು. ಮಾತೆ ಮರಿಯಮ್ಮನವರ ಆ ಪರಿಶುದ್ಧತೆ ದೇವರು ಕಾದಿರಿಸಿದರು ಮತ್ತು ಮಾತೆ ಮರಿಯಮ್ಮನವರು ಕೂಡ ನಿರಂತರವಾಗಿ ತನ್ನ ದೇವರು ನೀಡಿದ ಆ ಅನುಗ್ರಹದ ಪರಿಶುದ್ಧತೆಯನ್ನು ಕಾದಿರಿಸಲು ಮಾನವೀಯವಾಗಿ ಪ್ರಯತ್ನ ಮಾಡಿದರು. ನಿಜವಾಗಿ ಆಧ್ಯಾತ್ಮಿಕ ಜೀವನ ಅಂದರೆ ದೇವರ ಕೃಪೆ ಅಥವಾ ದೇವರ ಒಂದು ಉದಾರ ಕೊಡುಗೆ ಮತ್ತು ಮನುಷ್ಯನ ಸದಾ ಪ್ರಯತ್ನ ಆ ಉದಾರ ಕೊಡುಗೆಯನ್ನು ಸ್ವೀಕರಿಸಿ ಕಾದಿರಿಸಲು. ಮನುಷ್ಯನ ಪ್ರಯತ್ನ ಮತ್ತು ದೇವರ ಕೃಪೆ ಎರಡು ಮಾತೆ ಮರಿಯಮ್ಮನವರಲ್ಲಿ ಕಾಣಸಿಕ್ಕುತ್ತದೆ. ಇವತ್ತು ನಾವು ಪರಿಶುದ್ಧ ಕನ್ಯಾ ಮರಿಯಮ್ಮನವರ ಅಮಲೋದ್ಭವದ ಹಬ್ಬವನ್ನು ಕೊಂಡಾಡುತ್ತಿರುವ ಈ ಸಂದರ್ಭದಲ್ಲಿ ನಾವು ಕೂಡ ದೇವರ ಮಕ್ಕಳಾಗಿದ್ದೇವೆ. ಪವಿತ್ರ ದೀಕ್ಷೆಯ ಮೂಲಕ, ಪವಿತ್ರ ಸ್ನಾನದ ಮೂಲಕ ನಮಗೂ ಸ್ವರ್ಗ ಸಾಮ್ರಾಜ್ಯದ ವಾರಸುದಾರನ್ನಾಗಿ ಮಾಡಿದ್ದಾರೆ. ಆದರೆ ಈ ಪವಿತ್ರತೆಯನ್ನು ನಾವು ಕಾಪಾಡಬೇಕು. ಆ ಹೊಸ ಬೆಳಕು, ಆ ಶುಭ್ರ ಬಟ್ಟೆ ನಮಗೆ ಧರಿಸಲಾಗಿದ್ದದ್ದು ನಾವು ನಿರಂತರವಾಗಿ ಕಾಪಾಡಿಕೊಂಡು ಆ ಮಾತೆ ಮರಿಯಮ್ಮನವರಂತೆ ದೇವರ ಯೋಜನೆಗೆ ಸಹಕರಿಸೋಣ. ಆಮೇನ್. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.